ಕೆಕೆ ಶೆಟ್ಟಿ ಹಾಗೂ ಎಚ್ಕೆ ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತರ ಅಭಿನಂದನಾ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದಣಿವರಿಯದ ಛಾಯಾಚಿತ್ರಕರಾದ ಬಸವರಾಜ ಹೆಗ್ಗಡೆ ಹಾಗೂ ನ್ಯಾಯನಿಷ್ಠುರಕ್ಕೆ ಹೆಸರುವಾಸಿಯಾಗಿರುವ ಮತ್ತಿಕೆರೆ ಜಯರಾಮ್ ರವರಿಗೆ ಅಭಿನಂದನೆ ಸಲ್ಲಿಸಿ, ಮಾಧ್ಯಮದವರಿಗೆ ಸಂಘಟನಾ ಚಾತುರ್ಯ ಇರಬೇಕು, ರಾಜಕೀಯ, ಸಾಮಾಜಿಕ, ಸಭೆ, ಸಮಾರಂಭ, ಅಪಘಾತದಲ್ಲಿ ಮಾಧ್ಯಮದವರ ಪಾತ್ರ ಅಪಾರ ಎಂದು ಆಶೀರ್ವಚನ ನೀಡಿದರು.
ನನಗೆ ನಮ್ಮ ಮತ್ತಿಕೆರೆ ಜಯರಾಮ್ ಅವರು ಮುಖಾಮುಖಿ ಏನು ಅಷ್ಟು ಪರಿಚಯ ಇರಲಿಲ್ಲ. ಆದರೆ ಯಾರೇ ಕೇಳಿದ್ರು ಅವ್ರ ಹೆಸರನ್ನ ಒಬ್ಬ ಹಿರಿಯ ಒಂದು ಧೀಮಂತ ವ್ಯಕ್ತಿತ್ವದ ರೂಪದಲ್ಲಿ ಹೇಳ್ತಿದ್ದ ನಾನು ಕೇಳಿಸ್ಕೊಂಡಿದ್ದೇನೆ. ಅಷ್ಟು ಅವ್ರಿಗೆ ನನಗೆ ಪರಿಚಯ ಇಲ್ಲ, ಒಂದೆರಡು ಮೂರು ಸಲ ಮಾತಾಡಿರ್ಬೋದು ಅಷ್ಟೇ. ಆದ್ರೆ ಯಾರೇ ಮಾತಾಡ್ತಾ ಇದ್ರು ಅವ್ರ ಹೆಸರನ್ನ ಹೇಳೋರು. ಯಾವ್ದಾದ್ರು ಒಂದು ವಿಷಯಕ್ಕೆ ಬಂದಾಗ ಅವರ ಹೆಸರನ್ನ ಹೇಳ್ತಾ ಇದ್ರು. ಅವರ ಇಡೀ ಬದುಕಲ್ಲಿ ಒಬ್ಬ ಕುತೂಹಲಕಾರಿ ಪತ್ರಕರ್ತರಾಗಿ, ಅನ್ವೇಷಣಾ ಮನೋಭಾವದ ವ್ಯಕ್ತಿತ್ವದರಾಗಿ, ಯಾವುದಾದ್ರೂ ಒಂದು ಒಳ್ಳೆಯದನ್ನ ತಕ್ಷಣವೇ ಹೇಳ್ಬೇಕು ಅನ್ನೋ ಒಂದು ಹಂಬಲವುಳ್ಳಂತಹ ಒಬ್ಬ ಹಿರಿಯ ಪತ್ರಕರ್ತರಾಗಿ ಕೆಲಸ ಮಾಡಿ ಇವತ್ತು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ಮಾಧ್ಯಮ ಸ್ನೇಹಿತರಿಗೆ ಒಂದು ಹಂಬಲ ಇರಬೇಕಾಗುತ್ತೆ, ಸಮಾಜದ ಬಗ್ಗೆ ಕಾಳಜಿ ಇರಬೇಕಾಗುತ್ತೆ. ಹಾಗೆ ಒಂದು ವ್ಯವಸ್ಥೆಯನ್ನ ಚೆನ್ನಾಗಿ ಕಟ್ಟಲಿಕ್ಕೆ ಒಂದು ಕುತೂಹಲಕಾರಿ ಮನಸ್ಥಿತಿನೂ ಕೂಡ ಬೇಕಾಗುತ್ತೆ, ಅನ್ವೇಷಣಾ ಬುದ್ಧಿನೂ ಕೂಡ ಇರಬೇಕಾಗುತ್ತೆ. ಅದನ್ನೆಲ್ಲರೂ ಕೂಡ ಈಗ ಮಾತಾಡಿದವರು ಹೇಳಿದ್ರು, ಮತ್ತಿಕೆರೆ ಜಯರಾಮ್ ಅವರು ಎಂತಹ ಒಂದು ಸಂಘಟನಾ ಚತುರ, ಹಾಗೆ ರಾಜಕೀಯ ವ್ಯಕ್ತಿಗಳನ್ನು ಕೂಡ ಸರಿದಾರಿಗೆ ತರಬಲ್ಲಂತಹ ಆಲೋಚನಾ ಕ್ರಿಯೆಯನ್ನ ಅಥವಾ ಆಲೋಚನಾ ಪ್ರಕ್ರಿಯೆಯನ್ನ ಬದಲಾಯಿಸಬಲ್ಲಂತಹ ಒಂದು ವ್ಯಕ್ತಿತ್ವವನ್ನ ಮತ್ತು ಸಂಯೋಜನೆಯನ್ನ ಮತ್ತು ಆ ಸಂಘಟನಾ ಚಾತುರ್ಯತೆಯನ್ನ ಮತ್ತಿಕೆರೆ ಜಯರಾಮ್ ಅವರು ಇಟ್ಕೊಂಡಿದ್ರು ಅಂತ ಹೇಳಿ ಬಹಳ ತುಂಬು ಹೃದಯದಿಂದ ಎಲ್ಲರೂ ಕೂಡ ಹೊಗಳಿದ್ರು. ನಮಗೂ ಕೂಡ ಬಹಳ ಖುಷಿ ಆಗುತ್ತೆ. ಕಾರಣ, ಇವತ್ತು ಮಾಧ್ಯಮ ಸ್ನೇಹಿತರು, ಅದರಲ್ಲೂ ಪತ್ರಕರ್ತರು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮನೆ ಕೆಲಸ ಎಲ್ಲ ಬಿಟ್ಟು ಆ ಒಂದು ಸಾರ್ವಜನಿಕ ಸಮಾರಂಭಗಳಲ್ಲಿ ಅಥವಾ ಅಧಿಕಾರಿಗಳು ನಡೆಸುವಂತ ಸಭೆಗಳಲ್ಲಿ, ರಾಜಕೀಯ ನಾಯಕರು ನಡೆಸುವಂತ ಸಭೆಗಳಲ್ಲಿ ಎಲ್ಲಾದ್ರೂ ಒಂದು ಆಕ್ಸಿಡೆಂಟ್ ಆದ್ರೆ ಅಥವಾ ಕಲಾಮಿಟೀಸ್ ಆದ್ರೆ, ಎಲ್ಲೋ ಮಳೆ ಬಿದ್ದು ಹಾನಿ ಆದ್ರೆ, ಇಂಥ ಎಲ್ಲ ವಿಷಯಗಳನ್ನ ಸರ್ಕಾರದ ಮಟ್ಟಕ್ಕೆ ತರಲಿಕ್ಕೆ ಒಂದು ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡುವಂತವ್ರಿಗೆ ಬಹಳ ಕಷ್ಟ ಇರುತ್ತೆ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್ ರವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಹೆಗಡೆ ಅವ್ರು ಬಂದು ಫೋಟೋ ಫೋಟೋಗ್ರಫಿ ತೆಗೆದ್ರು ಮಾತ್ರ ಆವತ್ತು ಆ ಕಾರ್ಯಕ್ರಮ ಉದ್ಘಾಟನೆ ಆಗ್ತಿತ್ತು. ಅಂತ ಒಂದು ಕಾಲಘಟ್ಟದಲ್ಲಿ ಹೆಗಡೆ ಅವರಿದ್ರು. ಆದ್ರೆ ಇವತ್ತೇನಾಗಿದೆ ಅನ್ನೋದನ್ನ ನಾವೇ ಅರ್ಥೈಸ್ಕೋಬೇಕು. ಇವತ್ತು ಮೊಬೈಲ್ ಹಾವಳಿಯಿಂದ ನೈಜವಾದ ಪತ್ರಕ ಫೋಟೋಗ್ರಾಫರ್ಗಳಿಗೆ ಜಾಗನೇ ಇರಲ್ಲ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತೆ. ಇಂಥ ಸಂದರ್ಭದಲ್ಲಿ ಒಂದು ಮಂಡ್ಯ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದ, ಒಂದು ಬಡ ಕುಟುಂಬದಲ್ಲಿ ಜನಿಸಿದಂಥ ಬಸವರಾಜ ಹೆಗಡೆಯವರು ಅನೇಕ ಏಳು ಬೀಳುಗಳ ನಡುವೆ ತಮ್ಮ ಅರವತ್ತು ವರ್ಷಗಳ ವೈವಾಹಿಕ ಜೀವನವನ್ನ ಮತ್ತು ತಮ್ಮ ಬದುಕನ್ನ ಈ ನಾಡಿಗೆ ಸಮರ್ಪಿಸ್ತಾ ಒಂದಷ್ಟು ಪತ್ರಕರ್ತರ ಏಳಿಗೆಗೂ ಅವರು ಇದು ಪರೋಕ್ಷವಾಗಿ ಅವರು ದುಡ್ದವ್ರೆ. ಹಲವಾರು ಪತ್ರಕರ್ತರಿಗೆ ನೆರವಾಗವ್ರೆ ಅವರ ಆರ್ಥಿಕ ಸಂಕಷ್ಟದಲ್ಲಿ. ಒಂದು ನಮ್ಮ ನಾವು ಬೇಕೋ ಬೇಡವೋ ಗೊತ್ತಿಲ್ಲದೆ ಅನೇಕ ತಪ್ಪುಗಳನ್ನ ಮಾಡ್ತೀವಿ. ನನಗೆ ಹೆಗಡೆ ಹೇಳು ಹೆಗಡೆ ಮಾತು ನಾನು ಪದೇ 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 ನೆನಪು ಮಾಡ್ಕೊಳ್ತಾ ಇರ್ತೀನಿ. ತಲೆ ಮೇಲೆ ಬಂದದ್ನ ಎಲೆ ಮೇಲೆ ಹಾಕ್ಬೇಕು ಗೌಡ ಅಂತ ನನ್ನ ಜೊತೆಲಿ ಹೆಗಡೆ ಹೇಳ್ತಾ ಇದ್ರು. ನಾವೇನೋ ಮಾಡಿರ್ತೀವಿ, ಆ ಪಾಪ ಪರಿಹಾರಕ್ಕೆ ನಾವು ಯಾರಿಗಾರು ಒಂದು ನಾಲ್ಕು ಜನಕ್ಕೆ ಊಟ ಹಾಕಿದಾಗ ಸಂತೃಪ್ತಿ ಅಂತ. ಬಸವರಾಜ ಹೆಗಡೆ ಹಂಗೆ ಒಂದು ನೂರಾರು ಜನಕ್ಕೆ ಊಟ ಹಾಕಿರುವಂಥ ನೈಜ ಉದಾಹರಣೆ ನನ್ನ ಕಣ್ಣೆದುರಿಗಿದೆ. ಮತ್ತಿಕೆರೆ ಜಯರಾಮ್ ಅವರು ಪೌರವಾಣಿ ಮತ್ತು ಈ ಸಂಜೆ ಪತ್ರಿಕೆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಪೌರವಾಣಿ ಅಂದ್ರೆ ಇವತ್ತು ಪ್ರಜಾವಾಣಿ ಅಂತ ನಾವು ಪತ್ರಿಕೆ ಅನ್ನಕ್ಕೆ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕ ಹೆಂಗ್ ನೆನ್ಸ್ಕೊತೀವೋ ಅವತ್ತು ಪೌರವಾಣಿ ಆಂದೋಲನ ಪತ್ರಿಕೆನೂ ಮಂಡ್ಯಕ್ಕೆ ಬಂದಿರಲಿಲ್ಲ. ಅಂತ ಸಂದರ್ಭದಲ್ಲಿ ದಿನಪತ್ರಿಕೆ ಆಗಿದ್ದಂಥ ಪೌರವಾಣಿಗೆ ಪೌರವಾಣಿ ಪತ್ರಿಕೆಯಲ್ಲಿ ಜಯರಾಮ್ ಅವರು ಕೆಲಸ ಆರಂಭಿಸಿದ್ರು. ನನಗೆ ಜಯರಾಮ್ ಅಣ್ಣವರು ಪತ್ರಿಕಾ ವೃತ್ತಿಗೆ ನಾನು ಬರೋಕ್ ಮುಂಚಿತವಾಗಿ ನಮಗೆ ಉತ್ತಮ ಸ್ನೇಹಿತರಾಗಿದ್ರು. ಹಂಗ್ ಅವರು ಈ ಎರಡು ಪತ್ರಿಕೆಯಲ್ಲಿ ಕೆಲಸ ಮಾಡ್ಕೊಂಡು ವಿಜಯ ಕರ್ನಾಟಕ ಪತ್ರಿಕೆಯ ಸ್ಥಾಪಕ ದಿನದಿಂದ ಜಿಲ್ಲಾ ವರದಿಗಾರರಾಗಿ, ಪ್ರಧಾನ ವರದಿಗಾರರಾಗಿ, ನಂತರ ಕನ್ನಡಪ್ರಭ ದಿನಪತ್ರಿಕೆಯ ಪ್ರಧಾನ ವರದಿಗಾರರಾಗಿ, ವಿಶ್ವವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಈಗ ತಮ್ಮದೇ ಮಾಲೀಕತ್ವದ ಪತ್ರಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ಗಡಿನಾಡ ಸಾಧಕ ಕೆಕೆ ಶೆಟ್ಟಿ ಕುತ್ತಿಕಾರ್ ಪ್ರಶಸ್ತಿ ಪುರಸ್ಕೃತರಾದ ಮತ್ತಿಕೆರೆ ಜಯರಾಮ್ ಹಾಗೂ ಎಚ್ಕೆ ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತರಾದ ಬಸವರಾಜ ಹೆಗ್ಗಡೆರವರಿಗೆ ಗಣ್ಯರು ಆತ್ಮೀಯವಾಗಿ ಅಭಿನಂದಿಸಿದರು.
ಜಯರಾಮಣ್ಣವ್ರ ಹೆಂಡತಿ ದಯಮಾಡಿ ಬರ್ಬೇಕು ವೇದಿಕೆ ಮೇಲೆ.
ಆಗ್ತಾ ಇದೆ. ಕರ್ನಾಟಕ ಸಂಘ ಹಾಗೂ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ವತಿಯಿಂದ ಈಗ ನಂತರ ಪಾಂಡವಪುರ ತಾಲೂಕು ಪತ್ರಕರ್ತರ ವತಿಯಿಂದ ಅಭಿನಂದಿಸ.
ಅಭಿನಂದಿತರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚಿಕೊಂಡರು.
ಮತ್ತು ಎಲ್ಲ ಈಗ ಹೇಳ್ತಾ ಇದ್ದರೆ ಎಲ್ಲರೂ ಕೂಡ ನನ್ನ ಒಂದು ಏಳಿಗೆನಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಮಂಡ್ಯ ಜಿಲ್ಲೆ ಜ ನನ್ನ ವೃತ್ತಿ ಬಾಂಧವರು ಇವತ್ತು ನನಗೆ ಅತ್ಯಂತ ಪ್ರೀತಿ ಆದರವನ್ನು ತೋರಿದ್ದೀರಿ. ನನ್ನ ಹುಟ್ಟೂರು ಪಕ್ಕದ ಜಿಲ್ಲೆ ಆದರೂ ನನ್ನ ಕರ್ಮಭೂಮಿ ಮಂಡ್ಯನೇ. ಯಾಕೆ ಅಂದರೆ ನನ್ನ ಇವತ್ತು ನಾನೇನಾದರೂ ಗುರುತಿಸ್ಕೊಂಡಿದ್ರೆ ಈ ರಾಜ್ಯದೊಳಗಡೆ ನಮ್ಮ ಸಂಘಟನೆಯ ದೃಷ್ಟಿಯಿಂದಾಗಲಿ, ಪತ್ರಿಕೋದ್ಯಮದ ದೃಷ್ಟಿಯಿಂದಾಗಲಿ, ಅದು ಮಂಡ್ಯ ಮೂಲಕವೇ. ನಾನೊಬ್ಬ ಮಂಡ್ಯದ ಪ್ರತಿನಿಧಿಯಾಗಿಯೇ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇವತ್ತು ಅಲ್ಲಿ ಸೆಕ್ರೆಟರಿ ಆಗಿದ್ದರೂ ಕೂಡ ನಾನು ಮಂಡ್ಯದ ಸದಸ್ಯ, ಮಂಡ್ಯದ ಪ್ರತಿನಿಧಿ.
ನಾನು ಮಂಡ್ಯಕ್ಕೆ ಪ್ರವೇಶ ಮಾಡ್ತಾಯಿಂದ ಇವತ್ತು ಮಂಡ್ಯ ಜನ ನನ್ನ ಕಾಪಾಡಿದ್ದಾರೆ. ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮಂಡ್ಯ ಜನ ಕಾರಣ. ಮತ್ತು ಇವತ್ತೆಲ್ಲ ಏನೇ ನಾನು ಏನು ಹೇಳ್ಬೇಕಾಗಿತ್ತೋ ಎಲ್ಲವನ್ನು ನಮ್ಮ ಆತ್ಮೀಯ ರವಿ, ಸ್ವಾಮೀಜಿಯವರು, ಜಯಪ್ರಕಾಶ್ ಗೌಡ್ರು, ಮಂಜು ಎಲ್ಲ ಹೇಳಿದ್ದಾರೆ. ಹಾಗಾಗಿ ನಾನು ಹೇಳೋದು ಏನೂ ಇಲ್ಲ. ಆದರೆ ನಾ ಬೆಳವಣಿಗೆಗೆ ಕಾರಣರಂತ ಈಗ ಮಂಡ್ಯ ಜಿಲ್ಲೆ ಚೌಡಣ್ಣಂತರು, ತಮ್ಮಣ್ಣ, ಅಂಬರೀಷ್ ಅವರು, ಮತ್ತು ಅದಕ್ಕಿಂತ ಮಿಗಿಲಾಗಿ ನನ್ನ ಪತ್ನಿ ಮನೆಯಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಬೆಳವಣಿಗೆ ಅವ್ರು ಕಾರಣ ಆಗಿದ್ದಾರೆ. ಅದನ್ನು ಸ್ಮರಿಸ್ಕೊಂಡು ನನ್ನ ಮಾತು.
ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶಗೌಡ ಮಾತನಾಡಿ, ನಮ್ಮ ಸಮಾಜದಲ್ಲಿ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಬಿಟ್ಟು ಯಾವುದೇ ಕಾರ್ಯಕ್ರಮ ನಡೆಸಲು ಸಾಧ್ಯವಿಲ್ಲ. ಸುದ್ದಿ ಪ್ರಸಾರವಾಗುವ ಮೊದಲು ಸತ್ಯಾಸತ್ಯತೆಯನ್ನು ಅರಿಯುವ ಮೂಲಕ ಪ್ರಾಮಾಣಿಕವಾಗಿ ಸುದ್ದಿಯನ್ನು ಬಿತ್ತರಿಸುವ ಕೆಲಸವನ್ನು ಮಾಡಬೇಕು ಎಂದು ಸಲಹೆ ನೀಡಿದರು.
ಪ್ರಸಾರ ಇವತ್ತು ನೋಡ್ತಾ ಇದ್ರೆ ಪತ್ರಿಕಾಗೋಷ್ಠಿ ಎನ್ನುವಂಥದ್ದೇ ಈಗ ಅದೊಂದು ಕಾರ್ಯಕ್ರಮ ಆಗಿ ಪ್ರತಿಯೊಬ್ಬರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಕ್ಕಂಥ ಮಟ್ಟಕ್ಕೆ ಕೊಟ್ಟೋಗಿದ್ದಾರೆ. ತುಂಬ ಜನ ಇವತ್ತು ಪತ್ರಿಕೆಯನ್ನು ಅವಲಂಬಿಸಿದ್ದಾರೆ. ಪತ್ರಿಕೆ ನಿಜಕ್ಕೂ ಕೂಡ ಇವತ್ತಿಗೂ ಒಂದು ಪ್ರಬಲವಾದಂಥ ಮಾಧ್ಯಮ. ಯಾರೇ ಏನೇ ಹೇಳಲಿ, ಪತ್ರಿಕೆ ಎನ್ನುವಂಥದ್ದು ಇವತ್ತು ಕೂಡ ಒಂದು ಪ್ರಬಲವಾದ ಮಾಧ್ಯಮ. ಎಲೆಕ್ಟ್ರಾನಿಕ್ ಮೀಡಿಯಾ ಬಂದಾಗಲೂ ಕೂಡ ಪ್ರಿಂಟ್ ಮೀಡಿಯಾ ತನ್ನ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ವೇದಿಕೆಯಲ್ಲಿ ಮನ್ಮುಲ್ ನಿರ್ದೇಶಕ ಶಿವಕುಮಾರ್, ವಾರ್ತಾ ಮತ್ತು ಸಂಪರ್ಕ ಇಲಾಖೆ ಸಹ ನಿರ್ದೇಶಕರಾದ ಎಚ್ಎಸ್ ನಿರ್ಮಲಾ, ಹಿರಿಯ ಪತ್ರಕರ್ತರಾದ ಪಿಜೆ ಚೈತನ್ಯಕುಮಾರ್, ಕೆಎನ್ ರವಿ, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.